Dear friends, today the Lord says in Ezekiel 37:14, I will put my spirit in you and you will live.
ಪ್ರಿಯ ಸ್ನೇಹಿತರೇ, ದೇವರು ಈ ದಿನ ಯೆಹೆಜ್ಕೇಲ 37:14 ವಚನದಲ್ಲಿ ಹೀಗೆ ಹೇಳುತ್ತಾನೆ, ನಾನು ನನ್ನ ಶ್ವಾಸವನ್ನು ನಿಮ್ಮಲ್ಲಿ ಹೊಗೆಸಿ ನಿಮ್ಮನ್ನು ಬದುಕಿಸುವೆನು ಎಂದು.
In Ezekiel chapter 37, the Lord Himself leads the prophet Ezekiel through a valley of dry bones.
ಯೆಹೆಜ್ಕೇಲ 37ನೇ ಅಧ್ಯಾಯದಲ್ಲಿ ಪ್ರವಾದಿಯಾದ ಯೆಹೆಜ್ಕೇಲನನ್ನು ಆತ್ಮದ ಮೂಲಕ ಒಯ್ದು ಎಲುಬುಗಳಿಂದ ತುಂಬಿದ್ದ ಒಂದು ತಗ್ಗಿನಲ್ಲಿ ಇಳಿಸುವುದನ್ನು ನೋಡುತ್ತೇವೆ.
This is a vision which symbolizes the lifeless faith of Israel.
ಇದು ಇಸ್ರಾಯೇಲ್ಯರ ಜೀವವಿಲ್ಲದ ನಂಬಿಕೆಯನ್ನು ತೋರಿಸುವ ದರ್ಶನವಾಗಿದೆ.
The Israelites were exiled for more than 10 years.
ಇಸ್ರಾಯೇಲ್ಯರು ಚದರಿ ಹೋಗಿ 10 ವರ್ಷಗಳಿಗಿಂತಲೂ ಹೆಚ್ಚು ಸಮಯವಾಗಿತ್ತು.
And so the exiled Israelites, they said in Ezekiel 37:11,
ಈ ಚದರಿ ಹೋದ ಇಸ್ರಾಯೇಲ್ಯರು ಯೆಹೆಜ್ಕೇಲ 37:11 ಹೀಗೆ ಹೇಳುವುದನ್ನು ನಾವು ನೋಡುತ್ತೇವೆ,
our bones are dried up and our hope is lost.
ಅಯ್ಯೋ, ನಮ್ಮ ಎಲುಬುಗಳು ಒಣಗಿ ಹೋದವು, ನಮ್ಮ ನಿರೀಕ್ಷೆಯು ಹಾಳಾಯಿತು,
We are indeed cut off.
ನಾವು ನಿಜವಾಗಿಯೂ ಬುಡನಾಶವಾದೆವು ಅಂದುಕೊಳ್ಳುತ್ತಾರೆ.
They lost all hope in life.
ಅವರ ಜೀವಿತದ ನಿರೀಕ್ಷೆಯನ್ನೇ ಅವರು ಕಳೆದುಕೊಂಡರು.
They could never imagine their future.
ಅವರ ಭವಿಷ್ಯವನ್ನು ಅವರಿಗೆ ನೆನೆಸಲೂ ಆಗುತ್ತಿರಲಿಲ್ಲ.
They said, everything is lost and we are cut off.
ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ ಮತ್ತು ಬುಡನಾಶವಾಗಿದ್ದೇವೆ, ಕಡಿಯಲ್ಪಟ್ಟಿದ್ದೇವೆ ಅನ್ನುತ್ತಿದ್ದರು.
We are like dead people.
ಈಗ ನಾವು ಜೀವವಿಲ್ಲದವರಾಗಿದ್ದೇವೆ.
Maybe you are also saying, losing all your hope, everything is dead in my life.
ನೀವು ಕೂಡ ನಿಮ್ಮ ಜೀವಿತದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ನಿರೀಕ್ಷೆ ಇಲ್ಲದೆ ನನ್ನ ಜೀವಿತದಲ್ಲಿ ಎಲ್ಲವೂ ಸತ್ತು ಹೋಗಿದೆ ಅನ್ನುತ್ತಿರಬಹುದು.
I'm tired.
ನನಗೆ ಸುಸ್ತಾಗಿದೆ,
I could not move forward.
ನನಗೆ ಹೀಗೆ ಮುಂದುವರಿಯಲು ಸಾಧ್ಯವಿಲ್ಲ,
The devil is putting me down into the deep darkness.
ಸೈತಾನನು ನನ್ನನ್ನು ಆಳವಾದ ಅಂಧಕಾರಕ್ಕೆ ತಳ್ಳಿದ್ದಾನೆ.
And you may be crying, saying like this, when am I going to see the light in my life?
ನನ್ನ ಜೀವಿತದಲ್ಲಿ ನಾನು ಬೆಳಕನ್ನು ಯಾವಾಗ ಕಾಣುವೆನು ಎಂಬುದಾಗಿ ಹೇಳುತ್ತಾ ನೀವು ಗೋಳಾಡುತ್ತಾ ಇರಬಹುದು.
But God promises the Israelites to bring them back to life.
ಆದರೆ ಇಲ್ಲಿ ನಾವು ನೋಡುತ್ತೇವೆ, ಇಸ್ರಾಯೇಲರಿಗೆ ದೇವರು ಅನ್ನುತ್ತಾನೆ, ನಾನು ಪುನರುಜ್ಜೀವನ ಕೊಡುವೆನು.
The Lord will bring you to back to life.
ಹೌದು, ದೇವರು ನಿಮಗೂ ಕೂಡ ಪುನರುಜ್ಜೀವನ ದಯಪಾಲಿಸುವನು.
You will have everything back again.
ಎಲ್ಲವನ್ನೂ ಮರಳಿ ಪುನಃ ಪಡೆದುಕೊಳ್ಳುವಿರಿ.
Only God can breathe life into death.
ಸತ್ತು ಹೋದ ಸಂಗತಿಗಳಿಗೆ ಶ್ವಾಸವನ್ನು ಊದಬಲ್ಲವನು ದೇವರೇ ಆಗಿದ್ದಾನೆ.
We know that through the Spirit of God, that dead things come alive.
ದೇವರ ಆತ್ಮನಿಂದ ಸತ್ತು ಹೋದ ವಿಷಯಗಳು ಪುನರ್ಜೀವ ಪಡೆಯುತ್ತವೆ ಎಂದು ನಮಗೆ ತಿಳಿದಿದೆ.
Putting breath by God's Spirit into the dead bones showed that God would not only restore them physically, but spiritually also.
ದೇವರಾತ್ಮನ ಮೂಲಕ ಶ್ವಾಸವನ್ನು ಎಲುಬುಗಳ ಮೇಲೆ ಊದುವುದು ಶಾರೀರಿಕ ಪುನರ್ಜೀವನ ಮಾತ್ರವಲ್ಲದೆ ಆತ್ಮೀಕ ಪುನರ್ಜೀವನವನ್ನೂ ತೋರಿಸುತ್ತಿದೆ.
Where the Spirit of God is, there is deliverance.
ದೇವರಾತ್ಮನು ಎಲ್ಲಿ ಇದ್ದಾನೋ ಅಲ್ಲಿ ಬಿಡುಗಡೆ ಇದೆ.
Even today, the Lord is going to breathe His life into you.
ಇಂದು ದೇವರು ನಿಮ್ಮ ಜೀವಿತಕ್ಕೂ ಶ್ವಾಸವನ್ನು ಊದಲಿದ್ದಾನೆ.
That's why Jesus came into the world,
ಅದಕ್ಕಾಗಿಯೇ ಯೇಸುವು ಈ ಲೋಕಕ್ಕೆ ಬಂದನು.
to give us life and life to the full measure.
ನಮಗೆ ಜೀವವು ಇರಬೇಕೆಂತಲೂ ಅದು ಸಂಪೂರ್ಣವಾಗಿರಬೇಕೆಂತಲೂ ಬಂದನು.
I would like to share a testimony of one sister who lost all hope in her life.
ತನ್ನ ಜೀವಿತದಲ್ಲಿ ಎಲ್ಲಾ ನಿರೀಕ್ಷೆಯನ್ನು ಕಳೆದುಕೊಂಡ ಒಬ್ಬ ಸ್ತ್ರೀಯ ಬಗ್ಗೆ ನಾನು ಹೇಳಲು ಬಯಸುತ್ತೇನೆ.
Her name is Amuda. She is from Bangalore.
ಅವರ ಹೆಸರು ಅಮುದ, ಬೆಂಗಳೂರಿನಿಂದ.
For 7 years, she was struggling with bleeding problem.
7 ವರ್ಷಗಳ ಕಾಲ ಅವರು ರಕ್ತಸ್ರಾವದಿಂದ ಬಳಲುತ್ತಿದ್ದರು.
She visited many hospitals and she received many treatments.
ಅನೇಕ ಆಸ್ಪತ್ರೆಗಳನ್ನು ಭೇಟಿಯಾದರು ಮತ್ತು ಅನೇಕ ಚಿಕಿತ್ಸೆಗಳು ಅವರ ಮೇಲೆ ನಡೆಯಿತು.
Nothing could help her.
ಯಾವುದರಿಂದಲೂ ಪ್ರಯೋಜನವಾಗಲಿಲ್ಲ.
Doctors eventually said, we have to remove your uterus.
ಕೊನೆಯದಾಗಿ ವೈದ್ಯರು ಹೇಳಿದರು, ನಿಮ್ಮ ಗರ್ಭಕೋಶವನ್ನು ತೆಗೆಯಬೇಕಾಗುತ್ತದೆ.
In the midst of this, her husband also left her. He could not understand her.
ಈ ಮಧ್ಯೆ ಗಂಡನೂ ಕೂಡ ಆಕೆಯನ್ನು ಅರ್ಥೈಸಿಕೊಳ್ಳಲಾಗದೆ ಆಕೆಯನ್ನು ಬಿಟ್ಟು ಹೋದನು.
Financially also, she went through struggles.
ಇದರಿಂದ ಹಣಕಾಸಿನ ವಿಷಯದಲ್ಲಿಯೂ ಅವರಿಗೆ ಬಹಳ ತೊಂದರೆಯಾಯಿತು.
Physically also, she felt so weak.
ಶಾರೀರಿಕವಾಗಿಯೂ ಅವರು ಬಹಳ ಬಲಹೀನತೆಯನ್ನು ಅನುಭವಿಸಿದರು.
She was deeply worried about all these things that was happening in her life.
ತನ್ನ ಜೀವಿತದಲ್ಲಿ ನಡೆಯುತ್ತಿರುವ ಎಲ್ಲ ಸಂಗತಿಗಳ ವಿಷಯವಾಗಿ ಅವರು ಚಿಂತೆಗೊಳಗಾದರು.
She lost all hope.
ಎಲ್ಲ ನಿರೀಕ್ಷೆಯನ್ನು ಆಕೆ ಕಳೆದುಕೊಂಡಳು.
In this desperate situation, she attended Jesus Calls prayer meeting in Bangalore.
ಇಂಥ ಹತಾಶ ಪರಿಸ್ಥಿತಿಯಲ್ಲಿ ಆಕೆ ಬೆಂಗಳೂರಿನಲ್ಲಿ ನಡೆದ ಪ್ರಾರ್ಥನಾ ಕೂಟದಲ್ಲಿ ಪಾಲ್ಗೊಂಡರು.
There it was said to her that we would be praying for her.
ಅಲ್ಲಿ ಅವರಿಗೆ ತಿಳಿಸಲ್ಪಟ್ಟಿತು, ನಾವು ಅವರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇವೆ ಎಂದು.
She fasted and prayed fervently.
ಉಪವಾಸವಿದ್ದು ಆಕೆ ಎಡೆಬಿಡದೆ ಪ್ರಾರ್ಥಿಸಲು ಪ್ರಾರಂಭಿಸಿದರು.
While in the hospital, when she was being treated, she saw a bright light and it was so intense.
ಆಕೆ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಹೋಗಿದ್ದಾಗ ಆಕೆಗೆ ಒಂದು ಪ್ರಕಾಶಮಾನವಾದ ಬೆಳಕು ಕಾಣಿಸಿತು.
And she felt the touch of God.
ದೇವರ ಸ್ಪರ್ಶವನ್ನು ಆಕೆ ಅನುಭವಿಸಿದಳು.
And she heard a voice saying, "When you are sick, would I not heal you?"
ಆಗ ಆಕೆಗೆ ಒಂದು ಸ್ವರ ಕೇಳಿಸಿತು, ನೀನು ಅಸ್ವಸ್ಥಳಾಗಿರುವಾಗ ನಾನು ನಿನ್ನನ್ನು ಗುಣಪಡಿಸುವುದಿಲ್ಲವೋ?
At that moment, her illness and all the blockages in her body left.
ಆ ಕೂಡಲೇ ಆಕೆಯ ಶರೀರದಲ್ಲಿದ್ದ ಅಡೆತಡೆಗಳು, ಅಸ್ವಸ್ಥತೆ ಬಿಟ್ಟು ಹೋಯಿತು.
God performed a supernatural miracle.
ದೇವರು ಆಕೆಯ ಜೀವಿತದಲ್ಲಿ ಅಪ್ರಾಕೃತ ಅದ್ಭುತವನ್ನು ಮಾಡಿದನು.
Without any surgery, she was healed completely.
ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಆಕೆ ಗುಣವಾದಳು.
And after that, her husband also returned back to her.
ಅದರ ನಂತರ ಆಕೆಯ ಗಂಡನು ಹಿಮ್ಮರಳಿ ಬಂದನು.
Today, she is leading a happy family life.
ಇಂದು ಆಕೆ ಸಂತೋಷದ ಕುಟುಂಬ ಜೀವಿತವನ್ನು ನಡೆಸುತ್ತಿದ್ದಾಳೆ.
The Lord gave her life back again.
ದೇವರು ಆಕೆಗೆ ಪುನಃ ಜೀವವನ್ನು ಕೊಟ್ಟನು.
Exactly as the Lord says, I will put my spirit in you and you will live.
ದೇವರು ತಾನೇ ಹೇಳಿದಂತೆ, ನನ್ನ ಶ್ವಾಸವನ್ನು ನಿನ್ನಲ್ಲಿ ಹೊಗಿಸುವೆನು, ನೀನು ಬದುಕುವಿ.
She is living with perfect health.
ಪರಿಪೂರ್ಣ ಆರೋಗ್ಯದಿಂದ ಆಕೆ ಜೀವಿತ ನಡೆಸುತ್ತಿದ್ದಾಳೆ.
Will not God heal you also, dear friend?
ಪ್ರಿಯ ಸ್ನೇಹಿತರೇ, ನಿಮ್ಮನ್ನೂ ಕೂಡ ದೇವರು ಗುಣಪಡಿಸುವುದಿಲ್ಲವೋ?
He will not only heal your body, but also your soul.
ನಿಮ್ಮ ಶರೀರವನ್ನು ಆತನು ಗುಣಪಡಿಸುವುದು ಮಾತ್ರವಲ್ಲದೆ ಆತ್ಮವನ್ನು ಗುಣಪಡಿಸುವನು.
Every dead things in your life will have to come back to life today.
ಇಂದೇ ನಿಮ್ಮ ಜೀವಿತದಲ್ಲಿ ಸತ್ತು ಹೋದ ಪ್ರತಿ ಸಂಗತಿಗಳು ಜೀವಕ್ಕೆ ಬರುವವು.
Father, Lord, let your life be breathed into every one of them who are watching, Lord.
ತಂದೆಯೇ, ಈ ಕಾರ್ಯಕ್ರಮವನ್ನು ಯಾರೆಲ್ಲ ವೀಕ್ಷಿಸುತ್ತಿದ್ದಾರೋ ಅವರೆಲ್ಲರಲ್ಲಿ ನಿನ್ನ ಶ್ವಾಸವನ್ನು ಊದು.
I speak life into them.
ಅವರಿಗೆ ನಾನು ಜೀವವನ್ನು ಘೋಷಿಸುತ್ತೇನೆ.
Let every dead things be destroyed in their life.
ಎಲ್ಲ ಸತ್ತು ಹೋದಂತಹ ಸಂಗತಿಗಳು ನಾಶವಾಗಿ ಹೋಗಲಿ.
Lord Jesus, you have finished all the dead works in this life by hanging on the cross, O God.
ದೇವರೇ, ನೀನು ಕ್ರೂಜೆಯಲ್ಲಿ ಕ್ರೂಜಿತನಾಗುವ ಮೂಲಕ ಎಲ್ಲ ಸತ್ತು ಹೋದ ಸಂಗತಿಗಳನ್ನು ಮಾಡಿ ಮುಗಿಸಿದ್ದಿ.
Even now, breathe life into everyone.
ಇಂದು ಪ್ರತಿಯೊಬ್ಬರ ಮೇಲೆ ನಿನ್ನ ಜೀವ ಶ್ವಾಸವನ್ನು ಊದು ದೇವರೇ.
Let every soul come alive.
ಎಲ್ಲ ಆತ್ಮಗಳು ಬದುಕಲಿ ಎಂದು ಬೇಡುತ್ತೇನೆ.
Let every body come alive.
ಪ್ರತಿ ದೇಹವೂ ಕೂಡ ಬದುಕಲಿ ಎಂದು ಬೇಡುತ್ತೇನೆ.
They may be in coma, being admitted in the hospital.
ಆಸ್ಪತ್ರೆಯಲ್ಲಿ ಕೋಮಾ ಸ್ಥಿತಿಯಲ್ಲಿರುವವರಿಗೋಸ್ಕರ ಬೇಡುತ್ತೇನೆ.
Lord, breathe life into their organs, O God.
ಅವರ ಅಂಗಾಂಗಗಳಿಗೆ ಜೀವವನ್ನು ಊದು ದೇವರೇ.
Let them come alive.
ಅವರು ಬದುಕಲಿ ದೇವರೇ.
Let all the diseased organs come alive.
ಎಲ್ಲ ರೋಗಕ್ಕೆ ತುತ್ತಾದ ಅಂಗಾಂಗಗಳು ಪುನರ್ಜೀವನವಾಗಲಿ.
Let the cancer cells be destroyed by the power of the Holy Spirit.
ಪವಿತ್ರಾತ್ಮನ ಶಕ್ತಿಯ ಮೂಲಕ ಕ್ಯಾನ್ಸರ್ನ ಎಲ್ಲ ಜೀವಕೋಶಗಳು ನಾಶವಾಗಲಿ.
Let the infections be healed.
ಎಲ್ಲ ಸೋಂಕುಗಳು ಗುಣವಾಗಲಿ.
Let the pains be healed.
ಎಲ್ಲ ನೋವುಗಳು ಗುಣವಾಗಲಿ.
Let the dead uteruses come alive in Jesus' name.
ಯೇಸುವಿನ ನಾಮದಲ್ಲಿ ಸತ್ತು ಹೋದ ಗರ್ಭಕೋಶಗಳು ಜೀವಕ್ಕೆ ಬರಲಿ.
Let the dead uteruses have the strength to conceive in Jesus' name.
ಎಲ್ಲ ಸತ್ತ ಸ್ಥಿತಿಯಲ್ಲಿರುವಂತಹ ಗರ್ಭಕೋಶಗಳು ಗರ್ಭಧರಿಸುವ ಬಲವನ್ನು ಪಡೆಯಲಿ.
Let the hands and the legs and the bodies which could not move, let it begin to move right now.
ನಿಷ್ಕ್ರಿಯವಾಗಿರುವಂತಹ ಕಾಲುಗಳು, ಕೈಗಳು ಅಥವಾ ಯಾವುದೇ ಅಂಗಾಂಗಗಳು ಈಗಲೇ ಕಾರ್ಯ ಮಾಡಲಿ.
Let the dead family life come alive.
ಸತ್ತು ಹೋದ ಕುಟುಂಬ ಜೀವಿತವು ಜೀವವನ್ನು ಪಡೆಯಲಿ.
Let everything be restored in their lives, O God.
ಅವರು ತಮ್ಮ ಜೀವಿತದಲ್ಲಿ ಎಲ್ಲವನ್ನೂ ಮರಳಿ ಪಡೆಯಲಿ.
You dead spirits, I rebuke you in the name of Jesus.
ಸತ್ತು ಹೋದ ಆತ್ಮಗಳೇ, ಯೇಸುವಿನ ನಾಮದಲ್ಲಿ ನಿಮ್ಮನ್ನು ಖಂಡಿಸುತ್ತೇನೆ.
Come alive.
ಬದುಕಿರಿ.
Every life, let it come back.
ಪ್ರತಿ ಜೀವವೂ ಮರಳಿ ಬರಲಿ.
Thank you, Lord, for resurrecting your people, Lord.
ಸ್ತೋತ್ರ ದೇವರೇ, ನಿನ್ನ ಮಕ್ಕಳ ಪುನರುತ್ಥಾನಕ್ಕಾಗಿ ಸ್ತೋತ್ರ.
Thank you for giving them deliverance today.
ಇಂದೇ ಅವರನ್ನು ವಿಮೋಚಿಸುವುದಕ್ಕಾಗಿ ಸ್ತೋತ್ರ.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May God be with you and restore you everything in double measure.
ದೇವರು ನಿಮ್ಮನ್ನು ಆಶೀರ್ವದಿಸಿ ಎಲ್ಲವನ್ನೂ ಎರಡರಷ್ಟು ಮರಳಿ ಕೊಡಲಿ.